Kathegochi YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ.
ಕತೆಯ ಹೆಸರು ಪಾರಿವಾಳಗಳ ಒಗ್ಗಟ್ಟು. ಬಹಳ ಕಾಲದ ಹಿಂದೆ ಮಹಿಳಾಪುರವೆಂಬ ಒಂದು ನಗರವಿತ್ತು. ಅದರ ಹತ್ತಿರವಿದ್ದ ಕಾಡಿನಲ್ಲಿ ಒಂದು ಬುರುಗದ ಮರವಿತ್ತು. ಲಘುಪತವೆಂಬ ಹೆಸರುಳ್ಳ ಒಂದು ಕಾಗೆಯು ಆ ಮರದಲ್ಲಿ ವಾಸವಾಗಿತ್ತು. ಒಂದು ದಿನ ಆ ಮರದ ಹತ್ತಿರಕ್ಕೆ ಒಬ್ಬ ಬೆಸ್ತನು ಬಂದನು. ಇವನು ಏನು ಮಾಡುತ್ತಾನೋ ಎಂದು ನೋಡುವಷ್ಟರಲ್ಲಿ ಆ ಬೆಸ್ತನು ಮರದ ಸುತ್ತಲೂ ಬಲೆಯನ್ನು ಹಾಕಿ ಕೆಳಗೆ ಕಾಳುಗಳನ್ನು ಚೆಲ್ಲಿದನು. ಯಾರಿಗೂ ಕಾಣದಂತೆ ಒಂದು ಪೊದೆಯಲ್ಲಿ ಅಡಗಿ ಕುಳಿತುಕೊಂಡನು. ಚಿತ್ರಗ್ರೀವನೆಂಬ ಕಪೋತ ರಾಜನು ತನ್ನ ಪರಿವಾರದೊಂದಿಗೆ ಬಂದು ಚೆಲ್ಲಿದ್ದ ಕಾಳುಗಳನ್ನು ನೋಡಿ ತಿನ್ನಬೇಕೆಂಬ ಆಸೆಯಿಂದ ಕೆಳಗೆ ಇಳಿಯಲು ಪರಿವಾರ ಸಮೇತವಾಗಿ ಸಿಕ್ಕಿಬಿದ್ದನು. ಬೆಸ್ತನು ಬಲೆಯಲ್ಲಿ ಸಿಕ್ಕಿಬಿದ್ದ ಪಾರಿವಾಳಗಳನ್ನು ಇನ್ನೇನು ಹಿಡಿದು ಕತ್ತು ಮುರಿದು ಚೀಲಕ್ಕೆ ಹಾಕಬೇಕು ಅನ್ನುವಷ್ಟರಲ್ಲಿ ಕಪೋತವು ತನ್ನ ಪರಿವಾರದವರಿಗೆ ಒಂದು ಉಪಾಯವನ್ನು ಹೇಳಿ ಹಾರಿದವು. ಬೆಸ್ತನು ಇದನ್ನು ನೋಡಿ ಹೌಹಾರಿ ವಿಸ್ಮಯದಿಂದ ಕಣ್ಣು ಬಿಟ್ಟು ನೋಡುತ್ತಿದ್ದನು. ಮರದ ಮೇಲಿದ್ದ ಕಾಗೆಗೂ ಸಹ ಆಶ್ಚರ್ಯವಾಯಿತು. ಪಾರಿವಾಳಗಳು ಎಲ್ಲಿಗೆ ಹೋಗುತ್ತವೆ ಎಂಬುದನ್ನು ನೋಡುತ್ತಿತ್ತು. ಪಾರಿವಾಳಗಳು ಉಸಿರುಕಟ್ಟಿ ಹಾರಿ ಕಣ್ಣಿಗೆ ಕಾಣದಂತೆ ಹೋದವು. ಬೆಸ್ತನು ಸುಸ್ತಾಗಿ ಮನೆಗೆ ಬಂದನು. ಚಿತ್ತಗ್ರೀವನು ತನ್ನ ಸ್ನೇಹಿಗೆ ಹಿರಣ್ಯಜನೆಂಬ ಇಲಿಯು ವಾಸವಾಗಿದ್ದ ಬಿಲದ ಬಳಿ ತನ್ನ ಪರಿವಾರದೊಂದಿಗೆ ಇಳಿಯಿತು. ಇಲಿಯು ತನ್ನ ಸ್ನೇಹಿತನು ಆಪತ್ತಿನಲ್ಲಿರುವುದನ್ನು ಗಮನಿಸಿ ಬಲೆಯನ್ನು ತನ್ನ ಹಲ್ಲಿನಿಂದ ಕತ್ತರಿಸಿ ಚಿತ್ತಗ್ರೀವ ಮತ್ತು ಅವನ ಪರಿವಾರವನ್ನು ಬಲೆಯಿಂದ ಬಿಡುಗಡೆ ಮಾಡಿತು ಮತ್ತು ಅವರಿಗೆ ತಕ್ಕನಾದ ಔತಣ ಮಾಡಿಸಿ ಕಳುಹಿಸಿಕೊಟ್ಟಿತು. ನೀತಿ: ಉಪಾಯದಿಂದ ಅಪಾಯವನ್ನು ನಿವಾರಿಸಿಕೊಳ್ಳಬಹುದು.
ಇದು ಕತೆ ನಿಮಗೆ ಇಷ್ಟವಾದಲ್ಲಿ Kathegochi ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಹಾಗೂ ಶೇರ್ ಮಾಡಿ.